Hello friends, good morning, welcome back to the channel Krupa Malnad. ನಾನು ಕೃಪಾ. ಬೆಳಗ್ಗೆ ಎದ್ದು ಕಸ ಎಲ್ಲ ಹೊಡೆದು ಹಾಗೆ ಬಾಗಿಲಿಗೆಲ್ಲ ನೀರು ಹಾಕಿ ಆಯಿತು. ಅಷ್ಟೊತ್ತಿಗೆ ಪಾತ್ರೆಗಳನ್ನ ಒರೆಸಿ ಇಡೋಣ ಅಂತ ಬಂದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಅವರು ಟೀ ಮಾಡಿಕೊಟ್ಟು ನೀನು ಪಾತ್ರೆ ಒರೆಸ್ಕೊ ಅಂತ ಹೇಳಿದ್ರು. ನಿನ್ನೆ ರಾತ್ರಿ ಮಧ್ಯಾಹ್ನದ ಪಾತ್ರೆನೂ ಇತ್ತು, ಹಾಗೆ ರಾತ್ರಿ ಊಟ ಮಾಡಿರೋ ಪಾತ್ರೆಗಳೆಲ್ಲ ಇತ್ತು. ತುಂಬ ಪಾತ್ರೆಗಳಾಗ್ಬಿಟ್ಟಿತ್ತು. ಈಗ ಅದನ್ನೆಲ್ಲ ಒರೆಸ್ಬಿಟ್ಟು ಅದರ ಅದರ ಜಾಗಕ್ಕೆ ಇಡಬೇಕು. ಈ ಥರ ದಬ ಹಾಕಿರೋದ್ರಿಂದ ಕೆಲವೊಂದು ಪಾತ್ರೆಗಳು ಒರೆಸೋ ಅವಶ್ಯಕತೆ ಇರಲ್ಲ, ನೀರೆಲ್ಲ ಇಳಿದ್ಬಿಟ್ಟು ಫುಲ್ ಡ್ರೈ ಆಗಿರುತ್ತೆ. ಅಂಥದ್ದನ್ನು ನಾನು ಹಾಗೆ ತೆಗೆದು ಇಡ್ತೀನಿ. ಹಸಿ ನೀರಿನ ಅಂಶ ಏನಾದರೂ ಇದ್ದರೆ ಮಾತ್ರ ಈ ಥರ ಒರೆಸಿ ಅದರ ಜಾಗಕ್ಕೆ ಅದನ್ನು ಜೋಡಿಸ್ತಾ ಇದ್ದೀನಿ. ಈ ಪಾತ್ರೆ ಜೋಡಿಸೋದೇ ಒಂದು ರಗಳೆ ನನಗೆ, ತುಂಬ ಟೈಮ್ ತೊಗೊಳುತ್ತೆ. ಒರೆಸೋದು ಅಷ್ಟೇ, ಪಾತ್ರೆ ಎಷ್ಟಾದರೂ ತೊಳಿಬೋದು, ಈ ಒರೆಸೋದು ಜೋಡಿಸೋದು ಇರುತ್ತಲ್ವ, ಅದೇ ಒಂದು ಸ್ವಲ್ಪ ರಗಳೆ ಥರ ಅನಿಸುತ್ತೆ. ಹಾಗೆ ಒಂದು ಸ್ವಲ್ಪ ಪಾತ್ರೆಗಳನ್ನು ಕೂಡ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಮೊಸರು ಹೆಪ್ಪಾಕಂಥದ್ದು ಆ ಥರದ್ದೆಲ್ಲ ಸ್ವಲ್ಪ, ಆಮೇಲೆ ಸಾಂಬಾರೆಲ್ಲ ಕುದಿಸೋದಕ್ಕೆ ಬೇಕಾಗಿರೋಂಥದ್ದು. ನನಗೆ ಹಿಂದೆಲ್ಲ ಉಪಯೋಗಿಸ್ತಿದ್ರು ಗೊತ್ತಾ, ಗಡಿಗೆ ಗಡಿಗೆ ಥರದ್ದು ತೊಗೋಬೇಕು ಅಂತ ಆಸೆ ಇದೆ. ನನ್ನ ಹತ್ರ ಎರಡು ಇದ್ದಾವೆ, ಆದರೆ ಅದೆರಡು ಸ್ವಲ್ಪ ದೊಡ್ಡ ದೊಡ್ಡದಿದೆ. ಸ್ವಲ್ಪ ಸಣ್ಣದು ಇರೋಂಥದ್ದು ತೊಗೋಬೇಕು. ಸಣ್ಣದು ಒಂದಿದೆ, ಅದು ಹೆಂಗೆ ಏನಂದರೆ ಗಡಿಗೆ ಥರ ಇರುತ್ತಲ್ವ, ಅದು ನೋಡೋದಕ್ಕೆ ಸಣ್ಣ ಅನಿಸುತ್ತೆ, ಆದರೆ ತುಂಬ ಒಳಗಡೆ ದೊಡ್ಡ ಇರುತ್ತೆ. ಅಡುಗೆ ಮನೆ ಮಾಡಿಸಿದ್ಮೇಲೆ ಪಾತ್ರೆಗಳು ಜೋಡಿಸೋದೇ ಒಂದು ರಗಳೆ ಥರ ಆಗಿಬಿಡುತ್ತೆ. ಹಾಗಾಗಿ ಒಂದಷ್ಟು ಹೊಸ ಪಾತ್ರೆಗಳನ್ನೂ ಕೂಡ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಅಮ್ಮ ಕೊಟ್ಟಿರೋ ಗಿಡಗಳು ಅಷ್ಟೇ ದಿನದಿಂದ ದಿನಕ್ಕೆ ಒಳ್ಳೆ ಚೆನ್ನಾಗಿ ಆಗ್ತಾ ಇದ್ದಾವೆ. ಅಮ್ಮ ಫೋನ್ ಮಾಡಿದಾಗೆಲ್ಲ ಕೇಳ್ತಿರ್ತಾರೆ ಹೇಗಿದ್ದಾವೆ ಹೇಗಿದ್ದಾವೆ ಅಂತ. ನಾನು ಕೂಡ ಬೇರೆ ಕಡೆ ನೆಡ್ತಾ ಇದ್ದೀನಿ, ಆದರೆ ನನ್ನ ಹತ್ರ ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಅದು ಅಮ್ಮನ ಕೈಯಲ್ಲೋ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆ ಇವತ್ತು ತಿಂಡಿ ಬಂದು ದೋಸೆ, ಟೊಮೆಟೊ ಕಾಯಿ ನಮ್ಮ ಗಿಡದಲ್ಲೇ ಇತ್ತು, ಅದನ್ನೇ ಕೊಯ್ದುಬಿಟ್ಟು ಚಟ್ನಿ ಮಾಡೋಣ ಅಂತ ನಮ್ಮನೆಯವ್ರು ಹೊರಟಿದ್ರು.
ಹಣ್ಣು ಹಾಳಾಗಿದೆ
ಅಷ್ಟೊತ್ತಿಗೆ ನಾನು ವಿಡಿಯೋ ಮಾಡ್ಕೊತ ಕೊಯ್ಯೋಕೆ ಹೋದೆ. ಅಷ್ಟೊತ್ತಿಗೆ ನಾನು ಕೊಯ್ ಕೊಡ್ತೀನಿ, ನೀನು ವೀಡಿಯೋ ಮಾಡು ಅಂದರು.
ಇದು ಕಳೆ ತೆಗಿಯೋಕ್ಕಾಗಲ್ಲ.
ಹಾಗಾಗಿ ಅವ್ರು ಕೊಯ್ತಾ ಇದ್ದಾರೆ, ನಾನು ವೀಡಿಯೋನ ಮಾಡ್ತಾಯಿದ್ದೀನಿ.
ಅಷ್ಟೇನಾ? ಸಾಕಾಗಲ್ಲ ಚಟ್ನಿ.
ಸಾಕಾಗಲ್ಲ, ಅದನ್ನ ಕುಯ್ ಇದು ಚೆನ್ನಾಗಿ ಕುಯ್ದ್ರೆ ಸ್ವಲ್ಪ ಅಲ್ಲಿ ನೋಡಿ, ಆ ಕಡೆ ನೋಡ್ಕೊಬರೋಣ ಅಲ್ಲಿದು.
ಹ್ಞೂ, ಇದು ಕೊಯ್ಲಾ?
ಅಲ್ಲ, ಇಲ್ಲಿದು ಇದು ನೋಡು.
ಇಲ್ಲ, ಇಷ್ಟೇ.
ಬದನೆಕಾಯಿ ಇದೆ, ಯಾಕೋ ಹಾಳಾಗಕ್ಕಾಗ್ಬಿಟ್ಟೈತಲ್ಲ
ಹ್ಞೂ, ಕಟ್ ಮಾಡಿ ಯೂಸ್ ಮಾಡಿ ಸರ್.
ನೋಡಿ. ನಾನು ಬೆಳೆದ ತರಕಾರಿ.
ಅದನ್ನು ಕಟ್ ಮಾಡಿ ಯೂಸ್ ಮಾಡ್ಬೋದು. ಕುಯ್ದು ಹಾಕ್ಲಾ?
ಹ್ಞೂ ಹಾಕ್ರಿ ನೋಡೋಣ. ಬೀನ್ಸು ಬಿಟ್ಟಿದೆ, ತೋರಿಸ್ತೀನಿ.
ಬರಲ್ಲ ಬಿಟ್ಟು ನಾನು ಬಿಟ್ಟಿದೆ.
ಬರಲ್ಲ? ಹ್ಞೂ
ಕಟ್ ಮಾಡಿ, ಇಷ್ಟೇ ಕಟ್ ಮಾಡಿ.
ನೋಡೋಣ, ಹಾಕ್ರಿ. ಸಿಂಬ ಹೋಗ್ಬೇಕು ಅಂತ ರಗಳೆ. Good morning. ನಮಸ್ಕಾರ ಮಾಡ್ತಾನೆ ಅವ್ನು, ನನಗೆ ಮಾಡ್ತಾನೆ ಒಂದ್ಸಲ ಬೆಳಗ್ಗೆ, ಹಂಗೆ ಮೈ ಮುರಿತಾನೆ. ಇವತ್ತು ನಮ್ಮ ಮನೆಯವ್ರಿಗೆ ಮಾಡ್ತಾ ಇದ್ದಾನೆ. ಯಾಕೋ ಗಲೀಜು ಮಾಡಿಬಿಟ್ಟಿದ್ದಾನೆ ಇಲ್ಲಿ ಇವತ್ತು. ನಿನ್ನೆ ಬಿಸ್ಕೆಟ್ ಹಾಕಿದ್ರು ತಿಂದಿಲ್ಲ ಅಂತೆ, ಅರ್ಧ ಗಂಟೆ ಬಿಟ್ಟು ತಿಂದಿದ್ದಾನಂತೆ. ಇವತ್ತು ಇಲ್ಲೇ ಗಲೀಜು ಮಾಡಿಬಿಟ್ಟಿದ್ದಾನೆ. ಯಾವತ್ತೂ ಹಂಗೆ ಮಾಡಲ್ಲ ಅವನು. ಏನಾದ್ರು ಹುಷಾರಿಲ್ದಾಗ ವಾಂತಿ ಗಿಂತಿ ಆ ಥರ ಮಾಡ್ತಾನೆ ಅಷ್ಟೇ. ಮಳೆ ಬರ್ತಾ ಇದೆ ನಿನ್ನೆಯಿಂದ. ನಾನು ಅದೇ ಹಿತ್ಲು ಕ್ಲೀನ್ ಮಾಡೋಕ್ಕೆ ಚೆನ್ನಾಗಾಗುತ್ತೆ ಅಂತ ಅಂದೆ. ನಾನು ವೀಡಿಯೋ ಆನ್ ಮಾಡೋದಕ್ಕೂ ಅವ್ರು ಕಾರ್ ಸ್ಟಾರ್ಟ್ ಮಾಡೋದಕ್ಕೂ ಶುರುವಾಗ್ಬಿಡುತ್ತೆ. ಮಾತು ಕೇಳಲ್ಲ ನಾನು ಆಡಿದ್ದು. ಅದೇ ಇವತ್ತು ಯಾರನ್ನಾರು ಒಬ್ಬರನ್ನ ಹೆಣ್ಣಾಳು ಕೆಲಸದವ್ರನ್ನ ಕರ್ಕೊಂಡು ಬಂದರೆ ಕ್ಲೀನ್ ಆಗುತ್ತೆ ಅಂತ ಇದ್ದೀನಿ. ನಿನ್ನೆ ಮಳೆ ಬಂದಿರೋದಕ್ಕೆ ಇವತ್ತು ಕಳೆ ಕೀಳೋಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಿತ್ಲಂತೂ ನೋಡೋ ಹಾಗಿಲ್ಲ, ಆ ಥರ ಆಗಿದೆ. ಯಾಕೆ ಹಂಗೆ ನಿಲ್ಸ್ಕೊಂಡಿದ್ದೀರಾ ಕಾರ್ನ? ಪೂರ್ತಿ ಹಿಂಗೆ ನಿಲ್ಲಿಸಿದ್ದಾರೆ ಕಾರ್ನ. ಮಳೆ ಬರ್ತಾ ಇದೆ. ನಿನ್ನೆ ಒಂದಷ್ಟು ಮ್ಯಾಟ್ಗಳು ಒಗ್ದು ಹಾಕಿದ್ದೆ. ರಾತ್ರಿ ಮಳೆ ಬಂದಾಗ ಹೆಚ್ಚು ನನಗೆ ಅದೇ ನೆನಪಾಗ್ತಾ ಇತ್ತು. ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಮಳೆ ಶುರುವಾಯಿತು, ಗುಡುಗು ಮಿಂಚು. ನಾವು ಸಂಜೆ ಇಲ್ಲಿ ಕುತ್ಕೊಂಡಿದ್ವಿ ಏಳು ಗಂಟೆ ಅಷ್ಟೊತ್ತಿಗೆ. ಅಷ್ಟೊತ್ತಿಗೆ ಮಿಂಚು ಗಿಂಚು ಎಲ್ಲ ಶುರುವಾಯ್ತು ಏಳುವರೆ ಅಷ್ಟೊತ್ತಿಗೆ. ನಮ್ಮನೆಯವ್ರು ಅಂದರು ಮಳೆ ಬಂದಿದ್ರೆ ಆಗೋದು ಅಂತ ಹೇಳಿದ್ರು. ರಾತ್ರಿ ಹನ್ನೊಂದು ಗಂಟೆಗೆ ಚೆನ್ನಾಗಿ ಮಳೆ ಬಂತು. ಅವ್ರಿಗೆ ಎಚ್ಚರ ಇರಲಿಲ್ಲ ಮಳೆ ಬಂದಾಗ. ಯಾವ ಥರ ಸೌಂಡ್ ಆಯಿತು ಅಂದರೆ ಒಂದೇ ಸಲ ದಬ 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 ಸೌಂಡ್ ಆಯಿತು. ಆಮೇಲೆ ಇವ್ರನ್ನ ಎಬ್ಬಿಸ್ದೆ, ನೋಡ್ರಿ ಮಳೆ ಎಷ್ಟು ಬರ್ತಾ ಇದೆ ಅಂತ. ಆಮೇಲೆ ಇವ್ರು ಎದ್ದು ಇದನ್ನು ಕಿಟಕಿ ಬಾಗಿಲೆಲ್ಲ ತೆಗೆದು ನೋಡಿದ್ರು. ಈಗಲೂ ಸಣ್ಣದಾಗಿ ಮಳೆ ಬರ್ತಾಯಿದೆ. ಅವ್ವ ಯಾಕ್ರಿ? ಹಾಂ, ಸಿಂಬ ಹೋಗಿದ್ದ ಹೊರಗೆ, ಡ್ಯಾಡಿ ಕರೆದು ಮಳೆ ಬರ್ತಾಯಿದೆ ಬೇಡ ಬಾ ಆಮೇಲೆ ಬಿಡ್ತೀನಿ ಅಂದರು. ಸೀದಾ ಒಳಗೆ ಬಂದೆ. ಯಾಕೆ ಸಿಂಬ ಗಲೀಜು ಮಾಡಿದೀಯಾ? ವಾಸನೆ ಆಗಿದೆಯಾ? ಹ್ಞೂ ಯಾಕೆ? ನಡಿ ಸಾಕು. ನೀರು ಕುಡಿತಾ ಇದ್ದೆ ಹಾಗೆ ನಮ್ಮ ಮನೆಯವ್ರು ಹೊರಟ್ರಲ್ಲ ಅತ್ಲಾಗೆ ಇದನ್ನು ಕೊಯ್ಕೊಂಡು ಹೋಗೋಣ ಅಂತ ಬಂದೆ. ನೀರು ಕುಡ್ಕೊಂಡು ಟೊಮೆಟೊಕಾಯಿ ಹೆಚ್ಚಿ ಬೇಯಕ್ಕೆ ಹಾಕಿ ಇವತ್ತಿಷ್ಟೇ. ಕಾಯಿ ಕಾಯಿ ಚಟ್ನಿ ಏನೂ ಮಾಡಲ್ಲ. ಸುಮಾರು ಸಿಕ್ಕಿದೆ, ಸುಮಾರು ಗಿಡ ಇತ್ತು, ನಾನು ನಡಲೇ ಇಲ್ಲ. ನೆಟ್ಟಿದ್ರೆ ಇನ್ನೊಂದಿಷ್ಟು ಸಿಗ್ತಾ ಇತ್ತು. ನಾನು ಕವರಿಗೆಲ್ಲ ಯಾರು ಮಣ್ಣು ತುಂಬ್ತಾರೆ ಅಂತ ಹೇಳಿ ಇದು ಮಾಡಿದೆ, ಹಾಗಾಗಿ ಇಷ್ಟೇ ಸಿಕ್ಕಿದೆ. ಹಾಂ, ಇನ್ನೊಂದು ಸ್ವಲ್ಪ ಸಿಗುತ್ತೆ, ಅದನ್ನೊಂದಿನ ಪಲ್ಯ ಮಾಡ್ತೀನಿ.
ಟೊಮೆಟೊ ಕಾಯಿ ತುಂಬ ಚೆನ್ನಾಗಿತ್ತು. ನಾನು ಇದು ಹುಳಿ ಟೊಮೆಟೊ ಅಲ್ಲ ಅಂತ ಅಂದ್ಕೊಂಡೆ, ನೋಡಿದ್ರೆ ಗೊತ್ತಾಗುತ್ತಲ್ವ ಅದು ಹುಳಿ ಇರಲ್ಲ ಅಂತ ಅಂದ್ಕೊಂಡೆ. ಆದರೆ ಹುಳಿ ಇತ್ತು. ಹುಳಿ ಇದ್ದರೆ ಏನಂದರೆ ಸ್ವಲ್ಪ ಒಂದು ಸಲ ನೀರಲ್ಲಿ ತೊಳೆದು ಹಾಕಿ ತೊಳೆದು ಆನಂತರ ಅದನ್ನು ಎಣ್ಣೆಲಿ ಹುರಿಯೋಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ. ನನಗೆ ಈ ಟೊಮೆಟೊ ನೋಡಿದ್ರೆ ಹುಳಿ ಇಲ್ಲ ಅಂತ ಅನ್ನಿಸ್ತಲ್ವ, ಹಾಗೆ ಮಾಡಿದೆ, ಸ್ವಲ್ಪ ಹುಳಿ ಆಗಿಬಿಟ್ಟಿತ್ತು. ಆಮೇಲೆ ನಾನು ಏನು ಮಾಡಿದೆ, ಒಂಚೂರು ಬೆಲ್ಲ ಉಪ್ಪನ್ನ ಹಾಕ್ಕೊಂಡೆ, ಆವಾಗ ಸರಿ ಆಯಿತು. ಟೊಮೆಟೊ ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಈ ಥರ ಎಣ್ಣೆ ಹಾಕಿಬಿಟ್ಟು ಅದನ್ನು ನಾನು ಹುರಿತಾ ಇದ್ದೀನಿ. ಅದ್ರ ಜೊತೆಗೆ ನೀವು ಬೆಳ್ಳುಳ್ಳಿ ಮತ್ತು ಕರಿಬೇವು, ಆನಂತರ ಹಸಿಮೆಣಸು, ಇದು ಮೂರನ್ನು ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಚೆನ್ನಾಗಿ ಕಲರ್ ಬದಲಾಗುತ್ತೆ. ಆನಂತರ ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಆಮೇಲೆ ಉಪ್ಪು, ಹುಳಿ ಹುಳಿ ಸಾರಿ ಇವೆಲ್ಲ ಉಪ್ಪು, ಬೆಲ್ಲ, ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಕರಿಬೇವು ಅಷ್ಟೇ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಾಗುತ್ತೆ. ಕರಿಬೇವನ್ನ ಕೊನೆಗೆ ಹಾಕಬೇಕು. ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಅದು ರುಬ್ಬೋ ಟೈಮಿಗೆ ಹಾಕಿ ರುಬ್ಬಿದ್ರೆ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ. ಇದನ್ನು ದೋಸೆಗೊಂದೇ ಅಲ್ಲ, ಇಡ್ಲಿಗೂ ಕೂಡ ಚೆನ್ನಾಗಾಗುತ್ತೆ. ಹೆಚ್ಚಾಗಿ ನಾನು ದೋಸೆಗೆ ಮತ್ತು ನಮ್ಮಲ್ಲಿ ಉಂಡೆ ಕಡುಬು ಮಾಡ್ತಾರಲ್ವ, ಅದಕ್ಕೆ ನಾನು ಈ ಚಟ್ನಿ ಮಾಡ್ತೀನಿ. ತಿಂದೆ ತುಂಬ ದಿನ ಆಗೋಗಿತ್ತು. ಚಿನ್ನಿ ಬಂದಾಗೆಲ್ಲ ಪಾಪ ಕೇಳ್ತಾಯಿದ್ಲು, ಟೊಮೆಟೊ ಕಾಯಿ ಇದೆಯಾ ಇದೆಯಾ ಅಂತ ಹೇಳಿ. ನಾನು ಅವಾಗಿನೂ ಗಿಡ ಹಾಕಿದ್ದೆ ಅಷ್ಟೇ, ತುಂಬ ಗಿಡ ಆಗಿತ್ತು ನನ್ನ ಹತ್ರ. ನಾನು ನಡೋರು ಯಾರು ಅಂತೇಳಿ ಮತ್ತು ಈ ಸಲ ತುಂಬ ಮಳೆ ಆಗಿದ್ದಕ್ಕೆ ತುಂಬ ಸಲ ನೆಟ್ಟರೂ ಕೂಡ ಅದು ಅಷ್ಟು ಚೆನ್ನಾಗಿ ಬರಲಿಲ್ಲ. ಹಾಗಾಗಿ ನಾನು ನೆಡೋಕೆ ಹೋಗಿರಲಿಲ್ಲ. ಒಂದಿನ ಹಾಗೆ ಯಾವುದೋ ಒಂದಿನ ಮನಸ್ಸು ಬಂದಿರೋ ದಿನ ಒಂದಷ್ಟು ಕವರಿಗೆಲ್ಲ ಮಣ್ಣು ತುಂಬಿ ನಟ್ಟಿದ್ದೆ. ಆವಾಗ ಅದೇ ಇವು ಗಿಡಗಳು ಆದರೂ ಅಷ್ಟೇ ಏನು ಚೆನ್ನಾಗಿಲ್ಲ, ಪರವಾಗಿಲ್ಲ ಅಷ್ಟೇ. ಒಂದು ಚಟ್ನಿಗಾಗಷ್ಟು ಸಿಕ್ತು. ಎಷ್ಟಾರು ಆಗಲಿ, ನಾವು ಬೆಳೆದಿದ್ದು ಅಂದರೆ ಅದೊಂಥರ ಖುಷಿನೇ ಬೇರೆ ಇರುತ್ತೆ ಅಲ್ವಾ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಸಲ ದೋಸೆ ಹಿಟ್ಟನ್ನು ನಾನು ನೋಡೋಳು, ಇವತ್ತು ಯಾಕೋ ಗೊತ್ತಿಲ್ಲ ನೋಡಲೇ ಇಲ್ಲ. ಒಂದೊಂದು ಸಲ ಏನಂದರೆ ಉಕ್ಕಿ ನಿಂತು ಬಿಡುತ್ತೆ, ಒಂದೊಂದು ಸಲ ಉಬ್ಬಿರುತ್ತೆ ಬೆಳಗ್ಗೆ ಎದ್ದಾಗ, ಆಮೇಲೆ ಉಕ್ಕಿದ್ದು ಉಂಟು ಎಷ್ಟೋ ಒಂದು ಸಲ. ಹಾಗೆ ನಾನು ನೀರು ದೋಸೆ ಮೊನ್ನೆ ಶ್ರೇಯು ಅವರು ಬಿಡಬೇಕಿದ್ರೆ ಚಿನ್ನಿ ಮತ್ತು ಶ್ರೇಯು ನೀರು ದೋಸೆ ತಿಂದ್ರಲ್ವ, ಆ ವಿಡಿಯೋ ನೋಡಿದಾಗ ಪಾಪ ನನಗೊಬ್ಬರು ಅನಿತಾ ಅನ್ನೋರು ಮೇಲ್ ಮಾಡಿದರು. ನಂಗೆ ನಿಜವಾಗ್ಲೂ ಎಷ್ಟು ಖುಷಿ ಅನ್ನಿಸ್ತು ಗೊತ್ತಾ. ಅವರು ಹೇಳಿದ್ರು, ಇದು ಸೋನಾ ಮಸೂರಿ ಅಕ್ಕಿಲೇ ರಾ ಸೋನಾ ಮಸೂರಿ ರೈಸ್ ಅಂತ ಸಿಗುತ್ತಂತೆ ಸೂಪರ್ ಮಾರ್ಕೆಟ್ಗಳಲ್ಲಿ, ಅವರಿಗಲ್ಲಿ ಬೆಂಗಳೂರಲ್ಲಿ ಸಿಗುತ್ತಂತೆ. ಅದರಲ್ಲಿ ಮಾಡಿ ಸ್ವಲ್ಪ ಕಾಯಿ ತುರಿ ಹಾಕಿ ಮತ್ತು ಐರನ್ ಹಂಚಲ್ಲಿ ಮಾಡಿದ್ರೆ ಮಾತ್ರ ದೋಸೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಹೌದು, ನಾನು ಹೋಟೆಲ್ಗಳಲ್ಲಿ ನೋಡಿದ್ದೀನಿ, ಆ ಕಡೆ ಈ ಕಡೆ ಅದಕ್ಕೊಂಥರ ಎರಡು ಕಿವಿ ಥರ ಇರುತ್ತೆ, ಆ ಥರ ದೋಸೆ ಹಂಚಲ್ಲೇ ಹೊಯ್ತಾ ಇರ್ತಾರೆ. ಮತ್ತು ಆ ದೋಸೆ ಹಂಚು ಕೂಡ ತುಂಬ ಸಣ್ಣದಿರುತ್ತೆ, ಆ ಥರ ಹಂಚಲ್ಲಿ ಹೊಯ್ತಾರೆ. ನಮ್ಮ ಹತ್ರನೂ ಇದೆ, ಕಬ್ಬಿಣದ ಹಂಚಿದೆ, ಅದರಲ್ಲಿ ಬರ್ಬೋದೇನೋ ಗೊತ್ತಿಲ್ಲ. ನಾನು ಯಾವಾಗಲೂ ಏನು ಮಾಡ್ತೀನಿ, ನಾನ್ ಸ್ಟಿಕ್ ಹಂಚಲ್ಲಾದರೆ ಏಳುತ್ತೆ ಅಂತ ಅದರಲ್ಲಿ ನಾನು ಮಾಡ್ತೀನಿ. ನೋಡೋಣ, ಅವ್ರು ಹೇಳಿದ್ಮೇಲೆ ನಾನು ಶಿವಮೊಗ್ಗ ಅಥವಾ ಎಲ್ಲಾದರೂ ಶಾಪಿಂಗ್ ಮಾಲ್ಗೆ ಅಂತ ಹೋದಾಗ ಆ ಥರ ಸೋನಾ ಮಸೂರಿ ರಾ ರೈಸ್ ಸಿಗುತ್ತಾ, ಅಥವಾ ಇಲ್ಲಿ ಅಕ್ಕಿ ವ್ಯಾಪಾರ ಮಾಡೋರು ಒಬ್ರು ಇದ್ದಾರೆ, ಅವ್ರ ಹತ್ರನಾದ್ರು ಕೇಳಿ ತರಿಸ್ಕೊತೀನಿ. ಇನ್ನೊಂದು ಸಲ ಮಕ್ಕಳು ಬಂದಾಗ ಮಾಡ್ಕೊಡ್ತೀನಿ. ಹಾಗೆ ನನಗೆ ಪಾಪ ಶಿವಮೊಗ್ಗದಲ್ಲಿ ಒಬ್ಬರು ಕೂಡ ಕಮೆಂಟ್ ಹಾಕಿದರು, ಕೃಪಾ ನಮ್ಮ ಮನೆಗೆ ಬನ್ನಿ ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಹೇಳಿ. ನಾನು ಎಷ್ಟೊಂದು ಜನರ ಹತ್ರ ಕೇಳಿದ್ದೀನಿ ಗೊತ್ತಾ, ಚಿನ್ನಿ ಫ್ರೆಂಡ್ಸ್ ಅವ್ರ ಅಮ್ಮನ ಹತ್ರ, ಚಿನ್ನಿ ಫ್ರೆಂಡು ಬ ಪುತ್ರನ ಅಂತ ನಮ್ಮ ಮನೆಗೆ ಬರ್ತಾಳೆ ಗೊತ್ತಾ, ಅವ್ರ ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರಂತೆ. ಅವರು ಕುಂದಾಪುರದವ್ರಲ್ವ, ಆ ಕಡೆ ಎಲ್ಲರೂ ಅದು ದಿನ ಮಾಡೇ ಮಾಡ್ತಾರೆ. ನಾವು ಹೆಂಗೆ ರೊಟ್ಟಿ ಮಾಡ್ತೀವೋ ಆ ಥರ ಅಲ್ವಾ, ನೀರು ದೋಸೆ ಅವ್ರು ನಾನ್ ವೆಜ್ಜಿಗೆಲ್ಲ ಮಾಡ್ತಾರಂತೆ. ಹಾಗಾಗಿ ಅವರು ಚಿನ್ನಿ ಹೋದಾಗ ಮಾಡಿಕೊಟ್ಟಿದ್ರಂತೆ, ತುಂಬ ಚೆನ್ನಾಗಿತ್ತು ಮಮ್ಮಿ ಅಂತ ಹೇಳಿದ್ಲು. ಎಲ್ಲ ಕಲ್ತಿದ್ದೀನಿ, ನನಗೆ ಯಾಕೋ ಗೊತ್ತಿಲ್ಲ ನೀರು ದೋಸೆ ಮಾತ್ರ ನನಗೆ ಎಷ್ಟು ಸಲ ಟ್ರೈ ಮಾಡಿದ್ರೂ ಕೂಡ ನಂಗೆ ಬರೋದೇ ಇಲ್ಲ. ಹಾಗೆ ನಾನು ಮೊನ್ನೆ ಒಂದು ವೀಡಿಯೋದಲ್ಲಿ ನೋಡಿದ್ದೆ, ಸ್ವಲ್ಪ ಅವಲಕ್ಕಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಹೀಗೆ ಹೇಳಿದರು. ಆದರೆ ನಾನು ಯಾವತ್ತೂ ಅದನ್ನು ಟ್ರೈ ಮಾಡಿಲ್ಲ. ಒಂದು ಸಲ ಮಕ್ಕಳು ಬರೋದ್ರೊಳಗೇ ನಾನೇ ಒಂದಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮಗೂ ಇಷ್ಟ ನೀರು ದೋಸೆ, ಆದರೆ ಶ್ರೇಯುಗೆ ಭಾಳ ಅಂದರೆ ಭಾಳ ಇಷ್ಟ, ಚಿನ್ನಿಗೂ ಅಷ್ಟೇ. ಚಿನ್ನಿ ಚಟ್ನಿ ಎಲ್ಲ ಹಚ್ಕೊತಿರ್ಲಿಲ್ಲ, ಇಲ್ಲಿ ಮನೇಲಿ ಮಾಡಿಸ್ಕೊಂಡು ಅದಕ್ಕೆ ಸಕ್ಕರೆ ಹಚ್ಕೊಂಡು ತಿಂತಾಯಿದ್ಲು. ಅನಿತಾ ಅವರು ಮೇಲ್ ಮಾಡಿದ್ದು ನನಗೆ ತುಂಬಾ ಖುಷಿ ಅಂತ ಅನ್ನಿಸ್ತು. ಯಾಕಂದರೆ ಅವರು ಬರೀ ರೆಸಿಪಿ ಒಂದೇ ಅಲ್ಲ, ನನ್ನ ವ್ಲಾಗ್ನ ನೋಡ್ತಾರಂತೆ ಅವರು. ಅವ್ರನ್ನ ಅವರು ನನ್ನ ವ್ಲಾಗ್ ನೋಡಿದ್ಮೇಲೆ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಯಿತು ಅಂತ ಹೇಳಿದ್ರು. ಆಮೇಲೆ ಅವರಿಗೂ ಕೂಡ ಪಿ ಯು ಓದೋ ಮಗ ಇದ್ದಾನಂತೆ, ಕಾಲೇಜಿಗೆ ಹೋಗೋ ಹುಡುಗ ಇದ್ದಾನೆ. ಅಂದರೆ ನಾವೆಲ್ಲ ಒಂದು ಸ್ವಲ್ಪ ಸೇಮ್ ಏಜವರೇ ಆಗಿರ್ತೀವಿ, ಸ್ವಲ್ಪ ಚಿಕ್ಕವರು ದೊಡ್ಡವರು ಇರ್ಬೋದು. ಅವರು ನನ್ನ ನೀನು ತಂಗಿ ಥರ ಅಂತ ಹೇಳಿದಾಗ ನಂಗೆ ತುಂಬಾ ಖುಷಿ ಅಂತ ಅನ್ನಿಸ್ತು. ಹಾಗೆಯೇ ನಮ್ಮ ಶ್ರೇಯು ಮತ್ತು ಅವ್ರ ಮಗ ಸ್ವಲ್ಪ ಅದೇ ಥರ ಸಿಮಿಲರ್ ಇದ್ದಾರೆ ಅಂತ ಅನಿಸುತ್ತೆ ಅಂತ ಹೇಳಿದ್ರು. ನನಗೆ ಖುಷಿ ಅಂತ ಅನ್ನಿಸ್ತು. ಹಾಗೆಯೇ ಎಷ್ಟೊಂದು ಸಲ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಗೊತ್ತಲ್ವ, ನಾವು ಒಂದೊಂದು ಸಲ ಲೋ ಫೀಲ್ ಮಾಡ್ತಿರ್ತೀವಿ, ಒಂದು ಸಲ ತುಂಬ ಆ್ಯಕ್ಟಿವ್ ಆಗಿರ್ತೀವಿ, ಆ ಥರ ಅನಿಸುತ್ತಲ್ವ. ಆವಾಗ ಅಂದರೆ ಕೆಲವೊಂದ್ರ ಮೇಲೆ ನಾವು ಇಂಟ್ರೆಸ್ಟೇ ಕಳ್ಕೊಬಿಟ್ಟಿರ್ತೀವಿ. ಅಪ್ಪ ಇವತ್ತು ಏನು ಮಾಡೋದು ಬೇಡ ಅನ್ನಿಸ್ತಾ ಇದೆ ಅಂತ ನಾನೇ ಎಷ್ಟೊಂದು ಸಲ ಹೇಳಿರ್ತೀನಿ. ತುಂಬ ಜನ ಹೇಳ್ತೀರ ನೀವು, ನನಗೂ ಕೂಡ ಅದೇ ಥರ ಆಗುತ್ತೆ ಅಂತ. ಆ ಥರ ತುಂಬ ಜನರಿಗೆ ಆಗ್ತಿರುತ್ತೆ. ಅವರು ಏನಾದರೂ ಈಗ ಯಾರು ನಮ್ಮ ನಾವು ಇಷ್ಟಪಡೋಂಥವ್ರನ್ನ ವೀಡಿಯೋಗಳು ನೋಡೋದಾಗಲಿ ಅಥವಾ ಏನೋ ಒಂದು ಬೇಜಾರಾದಾಗ ನಾವು ನೋಡ್ತೀವಲ್ವ, ಅದರಿಂದ ನಮಗೊಂದು ಮೋಟಿವೇಶನ್ ಸಿಗುತ್ತಲ್ವ, ಅದು ಖುಷಿ ಕೊಡುತ್ತೆ. ಅವರು ನನಗೆ thank you ಕೃಪಾ ಅಂತ ಹಾಕಿದರು, ನನಗೆ ನಿಜವಾಗ್ಲೂ ಖುಷಿ ಆಯಿತು.
ಯಾರಿಗೋ ಒಬ್ಬರಿಗೆ ನಾನು ಇಷ್ಟ ಆಗ್ತಾ ಇದ್ದೀನಿ ಅಥವಾ ನನ್ನ ಕಂಟೆಂಟ್ ಅವ್ರಿಗೆ ಇಷ್ಟ ಆಗ್ತಾ ಇದೆ ಅಂತ ಖುಷಿ ಆಯಿತು. ಹಾಗೆಯೇ ಮತ್ತು ನಾನೇ ನಿಮ್ಮನ್ನ ಪರ್ಸ್ನಲ್ಲಾಗಿ ಅವರು ನನ್ನ ನೋಡಿಲ್ಲ, ಅವು ನಾನು ಅವ್ರನ್ನ ನೋಡಿಲ್ಲ. ಆದ್ರೂ ನನ್ನನ್ನು ನೋಡಿದಾಗ ಅವರಿಗೆ ನಾನು ಅವ್ರ ತಂಗಿ ಥರ ಫೀಲ್ ಆಗುತ್ತಂತೆ. Thank you so much. ಹಾಗೆ ನಮ್ಮ ಮನೆಯವ್ರನ್ನೂ ಕೂಡ ಕೇಳಿದ್ದಾರೆ. ಮತ್ತು ಒಂದೇನೆಂದರೆ, ಮಕ್ಕಳನ್ನ ನಮ್ಮನ್ನ ಇಷ್ಟಪಡದೇ ಇದ್ದರೂ ಪರವಾಗಿಲ್ಲ, ಮಕ್ಕಳನ್ನ ಇಷ್ಟಪಡ್ತಾರಲ್ವ, ಅದು ನನಗೆ ತುಂಬಾ ಖುಷಿ ಅಂತ ಅನಿಸುತ್ತೆ. ಮತ್ತು ನನಗೆ ತುಂಬ ಖುಷಿಯಾಗೋದೇನೆಂದರೆ, ಯೂಟ್ಯೂಬಿಂದ ನಾನು ತುಂಬ ಒಳ್ಳೊಳ್ಳೆ ಜನರನ್ನ ಪಡ್ಕೊಂಡಿದ್ದೀನಿ. ಮತ್ತು ತುಂಬ ಜೆನ್ಯೂನಾಗಿರೋಂಥ ಸಬ್ಸ್ಕ್ರೈಬರ್ ಕೂಡ ಇದ್ದಾರೆ. ಎಷ್ಟೊಂದು ಜನಕ್ಕೆ ನಾನು ಫೋನ್ ನಂಬರ್ ಕೊಟ್ಟಿದ್ದೀನಿ, ಆದರೆ ಯಾರೂ ನನಗೆ ಒಂದು ದಿನ ಡಿಸ್ಟರ್ಬ್ ಮಾಡಲ್ಲ. ಎಷ್ಟೊಂದು ಸಲ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ಬ್ಯುಸಿ ಇದ್ದೀರಾ ಅಂತ ಕೇಳ್ತೀರಾ. ನಾನು ನೀವು ತಿಳ್ಕೊಂಡಷ್ಟೇನು ಬ್ಯುಸಿ ಏನಿರಲ್ಲ. ಪಾಪ ತುಂಬ ಜನರಿಗೆ ನಾವು ಯೂಟ್ಯೂಬ್ ಮಾಡ್ತೀವಿ ಅಂದ ತಕ್ಷಣ ನಾವು ಫುಲ್ ಬ್ಯುಸಿಯಾಗಿರ್ತೀವಿ ಅಂತ ಹಾಗೇನಿಲ್ಲ. ಬೆಳಗ್ಗೆ ಒಂದು ಸ್ವಲ್ಪ ಹೊತ್ತು ವೀಡಿಯೋ ಶೂಟ್ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ಇರ್ತೀನಿ, ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಮಾಡ್ತೀನಿ ಅಷ್ಟೇ. ಸಂಜೆ ನನ್ನ ಟೈಮ್ ಅಂತ ನಾನು ಯಾವುದೇ ಕೆಲಸ ಮಾಡೋದಿಲ್ಲ, ಆರಾಮಾಗಿ ಇರೋದಕ್ಕೆ ಇಷ್ಟಪಡ್ತೀನಿ. ಸಂಜೆ ನಾನು ಬರೀ ನಂದು ಮೊಬೈಲ್ ನೋಡೋದು ಅಥವಾ ಏನಾದರೂ ಬೇರೆ ಏನಾದರೂ ಕೆಲಸ ಇದ್ದರೆ ಅಷ್ಟು ಮಾತ್ರ ಮಾಡ್ಕೊತೀನಿ. ನಂಗೆ ನಿಜವಾಗ್ಲೂ ಖುಷಿ ಅಂತ ಅನ್ನಿಸ್ತು. ಈ ಥರ ಎಲ್ಲ ಕಮೆಂಟ್ ಬಂದಾಗ ತುಂಬಾ ಖುಷಿಯಾಗುತ್ತೆ. ಯಾವಾಗಲೂ ನಾನು ನೆಗೆಟಿವ್ ಬಗ್ಗೆ ಮಾತಾಡ್ತೀನಿ ಅಂತ ಅನಿಸುತ್ತೆ ನಿಮಗೆಲ್ಲ. ಹಾಗಾಗಿ ಒಂದು ಎರಡು ಮೂರು ವೀಡಿಯೋದಲ್ಲಿ ನನ್ನ ಪಾಸಿಟಿವ್ ಆಗಿರೋ ಕಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಾಗೆ ನನಗೂ ಒಂದು ಪಾಸಿಟಿವ್ ಎನರ್ಜಿ ತುಂಬ್ತಾ ಇದ್ದೀರಾ ನೀವೆಲ್ಲ. ಇದೆಲ್ಲ ಆಗೋಕ್ಕೆ ಸಾಧ್ಯ ನಿಮ್ಮಂಥವರು ಆ ಥರ ಪಾಸಿಟಿವ್ ಆಗಿರೋ ಕಮೆಂಟ್ ಹಾಕೋದ್ರಿಂದನೇ. ನನಗೆ ಮತ್ತೆ ವೀಡಿಯೋ ಮಾಡಬೇಕು ಅಂತ ಅನ್ಸೋದು ಅಥವಾ ನನ್ನಲ್ಲೂ ಏನೋ ಒಂದು ಇದೆ ಅಂತ ಗೊತ್ತಾಗೋದು ಹಾಗೆ ಅಲ್ವಾ, ನೀವು ಯಾರಾದರೂ ನನ್ನ ಬಗ್ಗೆ ಹೇಳಿದಾಗ. ಹಾಗೆ ನನಗೂ ತುಂಬಾ ಖುಷಿ ಆಯಿತು. Thank you Anita ಅವರೇ. ನಾನು ನಿಮ್ಮನ್ನು ನೋಡಿಲ್ಲ, ನೀವು ನನ್ನನ್ನು ಅಟ್ಲೀಸ್ಟ್ ಸ್ಕ್ರೀನ್ ಮೇಲಾದರೂ ನೋಡಿದ್ದೀರಾ. ನೀವು ನೋಡ್ದೇ ನನ್ನನ್ನು ಇಷ್ಟಪಡ್ತಾ ಇದ್ದೀರಾ ಅಂದರೆ ನಂಗೆ ನಿಜವಾಗ್ಲೂ ನನ್ನ ಬಗ್ಗೆ ನನಗೆ ಒಂದೊಂದು ಸಲ ಹೆಮ್ಮೆ ಅಂತ ಅನಿಸುತ್ತೆ. ಹಾಗೆ ತಿಂಡಿ ಕೂಡ ಆಯಿತು. ನಮ್ಮ ಮನೆಯವರು ಕೂಡ ಊರಿಗೆ ಹೊರಟರು. ಮಧ್ಯಾಹ್ನ ಅಡುಗೆಗೂ ಕೂಡ ನಾನೊಂದು ಸ್ವಲ್ಪ ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ಅಂದರೆ ತೊಗರಿಬೇಳೆ ಸ್ವಲ್ಪ ಹೆಸರು ಬೇಳೆ ಬೇಯಿಸಿದ್ದೀನಿ. ಜಸ್ಟ್ ಅದನ್ನು ಒಗ್ಗರಣೆ ಹಾಕೋಣ ಅಂತ.
ಕೆಲಸ ಎಲ್ಲ ಆಯಿತು. ಯಪ್ಪ, ಬೇಗ ಕೆಲಸ ಆಯ್ತು ಇವತ್ತು ನಂದು. ನಮ್ಮನೆಯವರು ಬಂದಿದ್ದು ಲೇಟ್ ಆಯಿತು ತಿಂಡಿಗೆ, ಎಷ್ಟು ಒಂಬತ್ತು ಕಾಲೇನೋ ಆಗಿತ್ತು. ಹಾಗಾಗಿ ನಾನೆಲ್ಲ ಕೆಲಸ ಮಾಡ್ಕೊಂಡಿದ್ದೆ. ಡೈನಿಂಗ್ ಟೇಬಲ್ ಕೂಡ ಒರೆಸಿ, ಕಸ ಒಂದು ಹೊಡ್ಕೊಂಡಿರಲಿಲ್ಲ. ಮತ್ತು ಹೆಂಗಿದ್ರು ಓಡಾಡ್ತೀವಲ್ಲ ಅಂತ ಹೇಳಿ ಕಸ ಎಲ್ಲ ಹೊಡೆದು ನೆಲನೂ ಒರೆಸಿ ಅಡುಗೆ ಮನೆಯೂ ಕ್ಲೀನ್ ಆಯಿತು. ಬೇಳೆನೂ ಬೇಯಿಸ್ಕೊಬಿಟ್ಟೆ. ನಮ್ಮನೆಯವ್ರು ಏನೋ ಮಾಡು ಅಂದರು, ಹಾಂ ಪಲಾವ್ ಮಾಡು ಅಂತ ಹೇಳಿದ್ರು. ನಾನು ಬೇಳೆ ಬೇಯಿಸ್ಕೊಂಡ್ಬಿಟ್ಟಿದ್ದೆ ಅವ್ರು ಬರೋದ್ರೊಳಗೆ. ಬರೀ ಹಾಗೆ ಇದು ಒಗ್ಗರಣೆ ಹಾಕ್ತೀನಿ ಅಷ್ಟೇ, ಬೇಳೆ ದಾಲಲ್ಲ. ಹಾಂ, ಸ್ವಲ್ಪ ಕಾ ಹಸಿ ಕಾಯಿ ತುರಿ ಹಾಕಿ ಒಣಮೆಣ್ಸು ಹಾಕಿ ಹಾಗೆ ಒಂದು ಒಗ್ಗರಣೆ ಹಾಕೋಣ ಅಂತ ಇದ್ದೀನಿ. ಪಲ್ಯ ಮಾಡೋಣ ಅಂತ ಬೀಟ್ರೋಟ್ ಹುಡುಕಿದೆ, ಬೀಟ್ರೋಟು ಖಾಲಿ ಆಗಿಬಿಟ್ಟಿದೆ, ನಾನು ನೋಡ್ಕೊಂಡೇ ಇಲ್ಲ.
ನಿನ್ನೆ ಸಂಜೆ ಹೋಗಿದ್ವಿ ನಾನು ಇವರು ಪೇಟೆಗೆ, ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೋಗಿದ್ವಿ. ನಂಗೆ ಅವಾಗ ತರಕಾರಿ ಅಂಗಡಿಗೆ ಹೋಗೋಣ ಅನ್ನಿಸ್ತು. ನಮ್ಮನೆಯವ್ರು ಯಾಕೋ ಕೇಳಲಿಲ್ವಾ, ನಾನು ವಾಪಸ್ ಬರ್ತಾ ಕೇಳ್ತಾರೆ ಅಂದ್ಕೊಂಡೆ, ಬೇರೆ ರೋಡಲ್ಲಿ ಹಸಿ ಬಂದ್ಬಿಟ್ವಿ. ಹಾಗಾಗಿ ನನಗೂ ಮರ್ತೋಯ್ತು, ಇದು ಆಯಿತು. ಈಗ ಸಹ ಫೋನ್ ಮಾಡಿದಾಗ ಹೇಳಬೇಕಾಗಿತ್ತು ನಾನು ನಮ್ಮ ಮನೆಯವರಿಗೆ ತನ್ನಿ ಅಂತ ಹೇಳಿ, ನಂಗೆ ಅದು ಮರ್ತೋಯ್ತು. ಕೆಲಸ ಮುಗಿಸ್ಕೊತಾ ಇದ್ದಲ್ಲ, ಬೇಗ ಕೆಲಸ ಮುಗಿದ್ರೆ ಸಾಕು ಅಂತ ಸ್ವಲ್ಪ ಕಿಟಕಿ ಬಾಗಿಲು ಎಲ್ಲ ಒರೆಸ್ಕೊಂಡೆ ನಾನು. ಎದುರುಗಡೆ ಸಿಂಬ ಮಲಗ್ತಾನಲ್ಲ, ಆ ಕಿಟಕಿ ತುಂಬ ಗಲೀಜಾಗುತ್ತೆ, ವಾರಕ್ಕೊಂದ್ಸಲ ಒರೆಸ್ಲೇಬೇಕು. ಅದೆಷ್ಟು ಇದು ಮಾಡಿದ್ರೂ ಒಂದು ಸಣ್ಣ ಕೂದಲಿರುತ್ತಲ್ಲ, ಅದೆಲ್ಲ ಬಂದು ಕುತ್ಕೊಂಡಿರುತ್ತೆ ಕಿಟಕಿ ಸೈಡಿಗೆಲ್ಲ. ಅಲ್ಲಿ ಹೊರಗಡೆ ನಮ್ದು ಎರಡು ಕಿಟಕಿ ಇದೆ, ಹಾಗಾಗಿ ಅದನ್ನು ಕ್ಲೀನ್ ಮಾಡ್ತಾ ಇದ್ದೆ. ಹಾಗಾಗಿ ನನಗೆ ಮರ್ತೇ ಹೋಯಿತು. ನಿನ್ನೆ ಒಗ್ದು ಹಾಕಿರೋ ಮ್ಯಾಟ್ ನೋಡಿ ಎಷ್ಟು ಚೆನ್ನಾಗಿ ಒಣಗ್ತಾ ಇದ್ದಾವೆ. ಬಿಸಿಲು ಬಿಟ್ಟಿತ್ತು, ಹಾಗಾಗಿ ತೆಗಿಲಿಲ್ಲ. ಈಗ ಮತ್ತೆ ಮೋಡ ಆಗಿದೆ, ಮಳೆ ಬಂದರೆ ತೆಗೆದು ಶೆಡ್ಡಿಗೆ ಹಾಕ್ತೀನಿ, ಇಲ್ಲ ಇಲ್ಲಿ ಸೈಡಿಗೆ ಹಾಕ್ತೀನಿ. ಕೆಲಸ ಎಲ್ಲ ಮುಗೀತು, ಇನ್ನೇನು ಅನ್ನ ಮಾಡಿ ಸಾರು ಮಾಡಿದ್ರೆ ಇವತ್ತಿನ ದಿನ ನಂದು ಮುಗ್ದೇ ಹೋಯಿತು. ಕೆಲಸದವ್ರು ಬರ್ತಾರೆ ಅಂತ ಹೇಳಿ ನಾನು ದೋಸೆಗೂ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೆ. ಆಮೇಲೆ ಇದು ಚಟ್ನಿನೂ ಕೂಡ ಸ್ವಲ್ಪ ಜಾಸ್ತಿ ಮಾಡಿದೆ. ಚಿನ್ನಿ ಅದೇ ನಾ ಅವಳಿಗೆ ಟೊಮೆಟೊ ಚಟ್ನಿ ಅಂದರೆ ಭಾಳ ಇಷ್ಟ. ನಾನು ಮಾಡಿದ್ದೆಲ್ಲ ಅಯ್ಯೋ ನಾನೇ ಇಲ್ಲ ಅಂತ ಹೇಳಿದ್ಲು. ನನಗೂ ಅಷ್ಟೇ ದೋಸೆಗೆ ದೋಸೆಗೊಂದೇ ಅದು ಚೆನ್ನಾಗಾಗೋದು, ಬೇರೆ ಯಾವುದಕ್ಕೂ ಅಷ್ಟು ಚೆನ್ನಾಗಾಗಲ್ಲ. ಇದು ಕಡುಬಿಗೆ ಚೆನ್ನಾಗಾಗುತ್ತೆ, ಎಲೆ ಕಡುಬಿಗೆ ಮತ್ತು ಉಂಡೆ ಕಡುಬಿಗೂ ಕೂಡ ಚೆನ್ನಾಗಾಗುತ್ತೆ. ಆದರೆ ಇವತ್ತು ನಾನು ಎಷ್ಟು ಮೆಣಸು ಹಾಕಿದ್ದೀನಿ ಗೊತ್ತಾ, ಖಾರನೇ ಆಗಿರಲಿಲ್ಲ. ಸ್ವಲ್ಪ ಬೆಲ್ಲ ಜಾಸ್ತಿ ಆಗಿಬಿಟ್ಟಿತ್ತು, ಸ್ವೀಟ್ ಸ್ವೀಟ್ ಅನ್ನಿಸ್ತಾ ಇತ್ತು. ಹುಳಿ ಹುಳಿ ಸಿಹಿ ಸಿಹಿ ಇದ್ದರೆ ಆ ಚಟ್ನಿ ಚೆನ್ನಾಗಿ.
ಹಾಗೆಯೇ ಇಲ್ಲಿ ನಮ್ಮನೆ ಹತ್ರ ಸೊಪ್ಪು ಮಾರೋದಕ್ಕೆ ಬರ್ತಾರೆ, ಅವ್ರ ಹತ್ರ ತುಂಬ ಚೆನ್ನಾಗಿರುತ್ತೆ. ಆದರೆ ನಾನು ಒಂದೊಂದು ಸಲ ಒಳಗಿರ್ತೀನಿ, ಅವ್ರಿಗೆ ಕರೆದಾಗ ಅವ್ರು ಕರೆದಾಗ ನನಗೆ ಕೇಳಲ್ಲ, ಇಲ್ಲ ನಾನು ಕರೆದಾಗ ಅವ್ರಿಗೆ ಕೇಳಲ್ಲ. ಹಾಗಾಗಿ ನಾನು ಯಾವಾಗಲೂ ಸೊಪ್ಪು ತೊಗೊಳ್ಳೋದೇ ಇಲ್ಲ, ನಮ್ಮ ಮನೆಯವರೇ ತೊಗೊಬಂದುಬಿಡ್ತಾರೆ. ಇವತ್ತು ನಾನು ಅಲ್ಲಿ ಹೊರಗೆ ಇದ್ದೆ ಅಲ್ವ, ಅವಾಗ ಸೊಪ್ಪು ಮಾರ್ತಾ ಬಂದಿದ್ದರು, ಹೋಗಿ ತೊಗೊಂಡು ಬಂದೆ. ನಾನು ಯಾವಾಗಲೂ ಪಾಲಕ್ ಸೊಪ್ಪು ತೊಗೊತೀನಿ, ಇವತ್ತು ಹರಿವೆ ಸೊಪ್ಪು ತುಂಬ ಚೆನ್ನಾಗಿದೆ ಅಂತ ಹೇಳಿ ಇಪ್ಪತ್ತು ರೂಪಾಯಿಗೆ ನಾಲ್ಕು ಕಟ್ಟು ಕೊಟ್ಟರು. ಹಾಗೆ ಹತ್ತು ರೂಪಾಯಿಗೆ ಎರಡು ಕಟ್ಟು ಕೊತ್ತಂಬರಿ ಕೊಟ್ಟರು. ಆದರೆ ತುಂಬ ಹಸಿ ಇತ್ತು, ಹಾಗಾಗಿ ನಾನು ಟಿಶ್ಯೂ ಪೇಪರಿಗೆ ಹಾಕಲಿಲ್ಲ, ನ್ಯೂಸ್ ಪೇಪರಿಗೆ ಹಾಕಿ ಇಟ್ಟಿದ್ದೀನಿ. ಯಾಕಂದರೆ ಟಿಶ್ಯೂ ಪೇಪರಿಗೆ ಹಾಕಿದರೂ ಅದು ಕೊಳೆತೋಗ್ಬಿಡುತ್ತೆ. ಕೆಲವೊಂದು ಸೊಪ್ಪನ್ನ ಅವರೇ ಬೆಳೀತಾರಂತೆ, ಅವರು ಯಾವುದೋ ಊರು ಅಂತ ಹೇಳಿದ್ರು, ನನಗೆ ಮರ್ತೋಯ್ತು. ಅವರು ವಾರದಲ್ಲಿ ಎರಡು ದಿನ ಬರ್ತಾರಂತೆ, ಯಾವುದೋ ಒಂದು ದಿನ ನಮ್ಮ ಕಡೆ ಬರ್ತೀವಿ ಅಂತನೋ ಏನೋ ಹೇಳಿದ್ರು ಅವರು. ಬರ್ತಾರೆ, ನಾನು ತುಂಬ ಸಲ ನೋಡಿದ್ದೀನಿ ಅವ್ರನ್ನ. ನಮ್ಮನೆಯವರು ಯಾವಾಗಲೂ ಸೊಪ್ಪು ತರೋದಿದ್ರೆ ಅವ್ರ ಹತ್ರನೇ ತರ್ತಾರೆ, ಇಲ್ಲಾಂದರೆ ನಾವೀಗ ಸಂತೆ ಅಂತೂ ಮಾಡಿದೆ ತುಂಬ ಕಾಲನೇ ಆಗೋಯ್ತು. ಅಲ್ಲಿ ಪೇಟೆಯಲ್ಲಿ ಒಬ್ಬರು ಮಾರ್ತಾರೆ, ಅವ್ರ ಹತ್ರನೂ ತರ್ತಾರೆ. ಆದರೆ ಇವ್ರ ಹತ್ರ ಫ್ರೆಶ್ಶು ಫ್ರೆಶ್ಶಾಗಿರುತ್ತೆ ಸೊಪ್ಪುಗಳು, ಮತ್ತು ತುಂಬ ಥರದ ಸೊಪ್ಪುಗಳು ಇತ್ತು. ಆದರೆ ಪಾಲಕ್ ಚೆನ್ನಾಗಿರಲಿಲ್ಲ. ಯೂಶ್ವಲಿ ನಾನು ಪಾಲಕ್ ತೊಗೊಂಡು ಪುಂಡಿ ಸೊಪ್ಪು ಮಾಡೋದಕ್ಕೆ ಅಂತಲೇ ಹೋಗಿದ್ದು ನಾನು. ಆದರೆ ಅವರು ಇಲ್ಲ ಹರವೆ ಸೊಪ್ಪು ತೊಗೊಳ್ಳಿ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗಾಗಿ ಹರವೆ ಸೊಪ್ಪನ್ನೇ ತೊಗೊಂಡು ಬಂದೆ. ಒಂದಿನ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂತ ತೊಗೊಂಡೆ. ಅಥವಾ ಅವ್ರು ಹೇಳಿದ್ರು ಅದನ್ನು ಹೆಸರುಬೇಳೆ ಅಥವಾ ಕಾಳುಗಳು ಹಾಕಿ ಪಲ್ಯ ಮಾಡಿ ಆವಾಗ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ನೋಡೋಣ ಏನು ಮಾಡ್ತೀನೋ ನನಗೂ ಗೊತ್ತಿಲ್ಲ.
ಹಾಗೆ ನಂದು ಸ್ನಾನ ಕೂಡ ಆಯಿತು. ಈಗ ಸಾರು ಮಾಡ್ತಾಯಿದ್ದೀನಿ. ಏನೂ ಇಲ್ಲ, ಬರೀ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಒಣ ಮೆಣಸು ಹಾಕಿ, ಈರುಳ್ಳಿ ಹಾಕಿ ಜಸ್ಟ್ ಒಂದು ಒಗ್ಗರಣೆ ಹಾಕ್ತೀನಿ ಅಷ್ಟೇ. ಎರಡು ಥರದ ಬೇಳೆ ಬೇಯಿಸ್ಕೊಂಡಿದ್ದೀನಿ, ಒಂದು ಹೆಸರು ಬೇಳೆ, ಒಂದು ತೊಗರಿ ಬೇಳೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ ನಂತರ ಸ್ವಲ್ಪ ಟೊಮೆಟೊ ಹಾಕಿ ಚೂರೇ ಚೂರು ಅರಿಶಿನ ಹಾಕ್ತಾಯಿದ್ದೀನಿ. ಉಪ್ಪು, ಸ್ವಲ್ಪ ಹುಣಸೆ ರಸ ಅಷ್ಟೇ ಈ ಸಾರಿಗೆ. ಬೇಕಿದ್ದರೆ ಒಂಚೂರು ಕಾಯಿ ತುರಿ ಹಾಕಿದ್ರು ಕೂಡ ಚೆನ್ನಾಗಾಗುತ್ತೆ. ರುಬ್ಬಿ ಹಾಕೋದು ಬೇಡ, ಹಸಿದೆ ಒಂಚೂರು ಕಾಯಿ ತುರಿ ಹಾಕ್ತೀನಿ. ಒಗ್ಗರಣೆ ಮಾತ್ರ ತುಪ್ಪದಲ್ಲೇ ಕೊಡಬೇಕು, ತುಂಬ ಚೆನ್ನಾಗಾಗುತ್ತೆ ಈ ಸಾರು. ನಾನೇನಾದ್ರು ತರಕಾರಿ ಇಲ್ಲ ಮತ್ತು ನನಗೆ ತುಂಬ ಬೇಳೆ ಸಾರು ಊಟ ಮಾಡಿ ಮಾಡಿ ಬೇಜಾರಾಗಿರುತ್ತಲ್ವ, ಆವಾಗ ನಾನು ಈ ಥರ ಸಾರು ಮಾಡ್ಕೊತೀನಿ. ಇದಕ್ಕೆ ನಿಂಬೆಹಣ್ಣಿನ ಉಪ್ಪಿನಕಾಯಿ ಅಥವಾ ದೊಡ್ಲಿಕಾಯಿ ಉಪ್ಪಿನಕಾಯಿ ಅದೆರಡಿದ್ರೂ ಚೆನ್ನಾಗಿರುತ್ತೆ. ಅವತ್ತು ಊರಿಗೆ ಹೋದವಳು ಅಮ್ಮ ದೊಡ್ಲಿಕಾಯಿ ಉಪ್ಪಿನಕಾಯಿ ಕೊಟ್ಟಿದ್ದರು, ಅದಿತ್ತಲ್ವ, ಹಾಗಾಗಿ ಈ ಸಾರು ಮಾಡೋಣ ಅಂತ ಮಾಡಿದೆ. ಆಮೇಲೆ ಇದ್ರ ಜೊತೆಗೆ ಸೆಂಡಿಗೆ, ಮಜ್ಜಿಗೆ ಮೆಣಸು ಆ ಥರದ್ದು ಕರೆದ್ರೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಇವತ್ತು ನಾನು ತುಪ್ಪ ಕಾಯಿಸಿದ್ನಲ್ಲ, ಅದರದ್ದು ಕೆಳಗಡೆ ಅದು ಉಪ್ಪಿನ ತುಪ್ಪ ಅಂತ ಹೇಳ್ತೀವಲ್ವ, ಅದಿತ್ತು, ಅದನ್ನು ಒಂದು ಸ್ವಲ್ಪ ಹಾಕಿದೆ. ಕೆಲವೊಬ್ಬರು ಉಪ್ಪಿನ ತುಪ್ಪನ ಬಿಸಿ ಅನ್ನದ ಜೊತೆ ಕಲಿಸ್ಕೊಂಡು ತಿಂತಾರೆ. ನಾನು ಈ ಥರ ಸಾರು ಅಥವಾ ಪಲ್ಯ ಆ ಥರದ್ದೇನಾದರೂ ಮಾಡಿದಾಗ ಅದಕ್ಕೆ ಹಾಕಿ ನಾನು ಅದನ್ನು ಖಾಲಿ ಮಾಡಿಬಿಡ್ತೀನಿ. ನಮ್ಮನೆಗೆ ಇವರಿಗೂ ಅಷ್ಟು ಇಷ್ಟ ಆಗಲ್ಲ. ಕೆಲವೊಬ್ಬರು ಮಜ್ಜಿಗೆ ಸಾರು ಮಾಡ್ತಾರಲ್ವ, ಆವಾಗಲೂ ಕೂಡ ಉಪ್ಪಿನ ತುಪ್ಪ ಹಾಕ್ಕೊಂಡು ಆಮೇಲೆ ಮಜ್ಜಿಗೆ ಸಾರು ಹಾಕ್ಕೊಂಡು ಊಟ ಮಾಡ್ತಾರೆ. ಆದರೆ ನಂಗೆ ಅದು ಯಾವುದೂ ಅಷ್ಟು ಇಷ್ಟ ಆಗಲ್ಲ. ನಾನು ಈ ಥರ ಸಾರು ಪಲ್ಯಕ್ಕೆ ಹಾಕಿ ಅದನ್ನು ಖಾಲಿ ಮಾಡಿಬಿಡ್ತೀನಿ. ಹೋದ ವರ್ಷ ಮಾಡಿರೋ ಸೆಂಡಿಗೆ ಇದು ಸುಮಾರಿದ್ದಾವೆ, ಈಗಂತೂ ನಾನು ಕರಿಯೋದೇ ಕಮ್ಮಿ ಆಗಿಬಿಟ್ಟಿದೆ. ಹಾಗಾಗಿ ಮತ್ತೆ ಇನ್ನೇನು ಸಂಡಿಗೆ ಮಾಡೋ ದಿನ ಬಂತಲ್ವ, ಅದಕ್ಕೆ ಖಾಲಿ ಮಾಡೋಣ ಅಂತ ಕರಿತಾ ಇದ್ದೀನಿ. ಆದರೆ ಈ ವರ್ಷ ಬೂದುಗುಂಬಳಕಾಯಿಯೂ ಇಲ್ಲ ಅಮ್ಮನ ಮನೆಯಲ್ಲಿ, ಹಾಗೆಯೇ ಸೌತೆಕಾಯಿ ಕೂಡ ಈ ವರ್ಷ ಇಲ್ಲ. ಇದು ಬೂದುಗುಂಬಳ ಮತ್ತು ಸೌತೆಕಾಯಿ ಎರಡೂ ಹಾಕಿ ಮಾಡೋಂಥ ಸಂಡಿಗೆ. ಇದು ರೆಸಿಪಿ ಕೂಡ ನನ್ನ ಆಲ್ರೆಡಿ ನನ್ನ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಬೇಕಾದ್ರೆ ನೀವು ಹುಡ್ಕೋಬೋದು. ಹಾಗೆಯೇ ಹಸಿಮೆಣ್ಸು ಒಂದು ಸ್ವಲ್ಪ ಇತ್ತು, ಅದನ್ನು ನಾನು ಅದು ಟಕ್ಕು ಅಂತ ಅವತ್ತೊಂದು ವೀಡಿಯೋ ಹಾಕಿದ್ದೆಲ್ಲ, ಆ ಥರ ಒಂದು ಸ್ವಲ್ಪ ಮಾಡಿದ್ದೆ. ಹಾಗೆ ನಮ್ಮ ಮನೆಯವ್ರು ಬರಬೇಕಿದ್ರೆ ಸೌತೆಕಾಯಿ ಕೂಡ ತೊಗೊಂಡು ಬಂದಿದ್ದರು. ನನಗೆ ಎವ್ರಿ ಡೇ ಒಂದು ಸೌತೆಕಾಯಿ ಬೇಕು, ಹಾಗಾಗಿ ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.